ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ಅಪಾಯಕಾರಿ ವೀಲಿಂಗ್ ಮಾಡಿದ್ದಾರೆ. ಕೋಲಾರದ ಶಾಹಿನ್ ಶಾ ನಗರದ ಅಲ್ತಾಫ್ ಬಂಧನ ಮಾಡಿದ್ದಾರೆ ಈತನನ್ನ. ಹೆಂಗ ಸಿಗಾಕೊಂಡ ಈತ ಅಂದ್ರೆ, ಪೊಲೀಸರು ಗಸ್ತು ತಿರುಗ್ತಾ ಇದ್ರು, ಆ ವೇಳೆನೆ ಸಿಗಾಕೊಂಡಿದ್ದಾನೆ. ಕೋಲಾರ ಗ್ರಾಮಾಂತರ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದೆ. ಇತ್ತೀಚೆಗೆ ಈ ವೀಲಿಂಗ್ ಪುಂಡರ ಹಾವಳಿ ಹೇಳತ್ತಿರದ್ದಾಗಿದೆ. ಇವ್ರುಗಳ ಚೆಲ್ಲಾಟ ಪಾಪ ರಸ್ತೆಯಲ್ಲಿ ಹೋಗೋರಿಗೆ ಪ್ರಾಣ ಸಂಕಟ ಆಗ್ತಾ ಇದೆ. ಎಷ್ಟೋ ಕಡೆ ಆಕ್ಸಿಡೆಂಟ್ಗಳಾಗಿದೆ. ಇವ್ರುಗಳು ಮಾಡೋ ಒಂದು ಅವಿವೇಕತನದಿಂದ ಎಷ್ಟೋ ಜನ ಆಸ್ಪತ್ರೆ ಸೇರುವಂತಹ ಪರಿಸ್ಥಿತಿ ಕೂಡ ಬಂದಿದೆ. ಕೋಲಾರದ ಶಾಹೀನ್ ಶಾ ನಗರದಲ್ಲಿ ಈಗ ಒಬ್ಬನನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ. ನೋಡಿ ಅಲ್ಲಿ ನೋಡಿ, ಹೆಲ್ಮೆಟ್ ಇಲ್ಲ, ಏನಿಲ್ಲ, ಮತ್ತೆ ರಸ್ತೆ ಏನು ಖಾಲಿ ಇಲ್ಲ, ಆ ಕಡೆ ಈ ಕಡೆ ವೆಹಿಕಲ್ಗಳು ಓಡಾಡ್ತಾ ಇದ್ದಾವೆ. ಇವ್ರುಗಳನ್ನ ತಡೆಯೋಕೆ ಅಡ್ಡ ಬಂದ್ರಳಂತ ಬ್ರೇಕ್ ಗೀಕ್ ಹಾಕಿದ್ರೆ ಮುಂದೆ ಬರ್ತಿದ್ದವನು ಮುಗ್ಗರ್ಸ್ ಬೀಳ್ತಾನೆ. ಎಷ್ಟೋ ಜನ ಆಸ್ಪತ್ರೆ ಸೇರಿದ್ದಾರೆ. ಬಟ್ ಇವ್ರು ಹೆಂಗ್ ಸಿಗಾಕೊಂಡ್ರು ಗೊತ್ತಾ? ಇವರು ಹಣೆ ಬರ ಕೆಟ್ಟಿತ್ತು ಅಂತ ಕಾಣುತ್ತೆ, ಎಡದೆ ಮಗ್ಲಲ್ಲಿ ಎದ್ದಿದ್ರು ಅನ್ಸುತ್ತೆ. ಪೊಲೀಸರು ಕೂಡ ಅಲ್ಲೇ ಗಸ್ತು ತಿರುಗ್ತಾ ಇದ್ರು. ತಗೋ ಸಿಕ್ಕಿದ್ರಲ್ಲ ಅನ್ಕೊಂಡು ಲಾಕ್ ಮಾಡಿ ಒಳಗೆ ಹಾಕಿದ್ದಾರೆ. ಬಟ್ ಈ ರೀತಿಯಾಗಿ ಪೊಲೀಸ್ ಸ್ಟೇಷನ್ಗೆ ವೀಲಿಂಗ್ ಪುಂಡರು ಹೋಗಿರೋದು ಇದು ಮೊದಲನೇ ಬಾರಿ ಅಲ್ಲ. ಯಾಕಂತ ಹೇಳಿದ್ರೆ ಸರಿಯಾದ ತಕ್ಕ ಶಾಸ್ತಿಯನ್ನ ಮಾಡ್ಬೇಕು. ಇನ್ನೊಂದ್ಸಲ ಬೈಕ್ ಮುಟ್ಟಕ್ಕೂ ಕೂಡ ಹೆದರ್ಬೇಕು. ಈ ರೀತಿಯಾಗಿ ಪಾಠ ಕಲ್ಸಿದ್ರೆ ಬೇರೆಯವರು ವೀಲಿಂಗ್ ಮಾಡಲ್ಲ, ಇಲ್ಲಾಂದ್ರೆ ಇಂಥದ್ದು ಜಾಸ್ತಿ ಆಗ್ತಾ ಇರುತ್ತೆ.